ಸುಮಾರು ಆರು ತಿಂಗಳ ಹಿಂದೆ ಶ್ರೀ ಕಾಂತರಾಜ್ ವರದಿಯನ್ನು ಸರ್ವೆ ಮಾಡಿ ಗೌರ್ಮೆಂಟ್ಗೆ ಸಲ್ಲಿಸಿದಾಗ ಎಲ್ಲ ನಮ್ಮ ಜನರಲ್ದಲ್ಲಿದ್ದಂಥ ಎಲ್ಲ ಶಾಸಕರು ಇದಕ್ಕೆ ಅಪೋಸ್ ಮಾಡಿ ಇದು ನಮಗೆ ಅನ್ಯಾಯವಾಗಿದೆ, ಮತ್ತೊಮ್ಮೆ ಜಾತಿ ಗಣ ಜನಗಣತಿ ಮಾಡಬೇಕಂತ ಹೇಳಿ ಒಂದು ಒಕ್ಕಟ್ಟಿನಿಂದ ಹೋರಾಟ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳ ಮನವನ್ನು ಒಲಿಸಿ ಈಗ ಮತ್ತೊಮ್ಮೆ ಜಾತಿ ಗಣ ಜನಗಣತಿ ಮಾಡುತ್ತಿದ್ದಾರೆ. ಈ ಜಾತಿ ಗಣಗಣತಿ ಜನಗಣತಿ ಈ ಸಲ ನಾವು ಈ ಪ್ರೆಸ್ ಮೀಟ್ ಮಾಡೋದಕ್ಕೆ ಕಾರಣ ಏನಂತಂದ್ರೆ, ಹಿಂದೆ ಮಾಡಿದಂಗೆ ತಪ್ಪು ಮಾಡಬಾರದು. ಹಿಂದೆ ಮಾಡಿದಂಗೆ ನಾವು ಇವತ್ತು ಫಿಫ್ಟಿ ಪರ್ಸೆಂಟ್ ಹೆಚ್ಚು ಒಂದು ವೀರಶೈವ ಸಮಾಜದವರು, ಲಿಂಗಾಯತ್ ಸಮಾಜದವರು ಇದ್ದಾಗ ನಮಗೆ ಅಲ್ಲಿ ಭಾಳ ಜನ ಕಡಿಮೆ ಇರತಕ್ಕಿಂತ ವರದಿಯಾಗಿತ್ತು. ಈಗ ಒಕ್ಕಟ್ಲಿಂದ ಏನದ ಒಂದು ಜಾತಿ ಗಣತಿ ಜನಗಣತಿ ಮಾಡಬೇಕು. ಯಾವ ಥರ ಮಾಡಬೇಕಂತಂದ್ರೆ ಧರ್ಮದ ಕಾಲಮ್ನಲ್ಲಿ ಹಿಂದೂ ಮತ್ತು ಜಾತಿಯ ಕಾಲಮ್ನಲ್ಲಿ ಲಿಂಗಾಯತ, ಉಪಜಾತಿಯ ಕಾಲಮ್ನಲ್ಲಿ ಆದಿ ಬಣಜಿಗ ಅಂತ ಬರೆಸ್ಬೇಕು. ಮತ್ತು ಇನ್ನು ಬೇರೆ ಬೇರೆ ಜಾತಿಯವರು ಏನದ ಇವೆರಡೂ ತಪ್ಪದೇ ಬರೆಸ್ಬೇಕು, ಲಿಂಗಾಯತ ಮತ್ತು ಹಿಂದೂ ಅಂತೇಳಿ. ಬೇರೆ ತಮ್ಮ ಜಾತಿಯವರು ಯಾವ ಜಾತಿಯವರು ಇರ್ತೀರಿ ಆ ಜಾತಿಯವರು ಬರೆಸ್ಬೇಕು. ಇವತ್ತು ಪಂಚಮಸಾಲಿಯರ, ಬಣಜಿಗರ, ಕಂಬಾರ, ಕುಂಬಾರ, ಮಾಲ್ಗಾರ, ಹಟಗಾರ, ಆ ನೂರ ಒಂದು ನೂರು ಜಾತಿಗಳವ. ನಿಮ್ಮ ಜಾತಿ ಬರಲಿಕ್ಕೆ ಇವತ್ತು ನಮ್ಮದು ಕರ್ನಾ ನಮ್ಮ ಸ್ಟೇಟ್ದು ನಮ್ಮ ಸಮಾಜದ ಅಧ್ಯಕ್ಷರಾದಂಥ ಮಾನ್ಯ ಬಿದ್ರಿ ಸಾಹೇಬರು ಬಹಳ ಒಳ್ಳೆಯದೊಂದು ಈ ಸಲ ಕಾಲ ಮಾಡಿದ್ದಾರೆ. ಯಾಕಂದ್ರೆ ಈ ಜಗಳ ಬೇಡ ಅಂತೇಳಿ ಉಪಜಾತಿಗಳು ಬರಲಿ, ಟೋಟಲ್ ನಮ್ಮ ಲಿಂಗಾಯತ್ ಸಮಾಜನೂ ಬರಲಿ ಅಂಥೇಳಿ ಲಿಂಗಾಯತ್ ಸಮಾಜ ಎಷ್ಟು ಆಟ ಬರ್ತದ, ಉಪಜಾತಿಗಳು ಎಲ್ಲಿದಾವ ಅಂತ ನಾವು ಸರ್ವೆ ಮಾಡೋ ಅವಶ್ಯಕತೆನೇ ಇಲ್ಲ. ಉಪಜಾತಿ ತಂತಾನೇ ಕಡಿಮೆ ಆಗ್ತದೆ. ಉಪಜಾತಿ ಎಲ್ಲ ಧರ್ಮದವ್ರು ಇಷ್ಟರ ಅಂತ ಅಂತೇಳಿ ಎಲ್ಲ ಕೂಡಿ ಒಂದು ಟೋಟಲ್ ಆಗ್ತದೆ. ಅದಕ್ಕೆ ದಯಮಾಡಿ ಇದರಿಂದ ಏನು ನಾವೇನದ ಏನು ಇದೇನು ಕೇಂದ್ರಕ್ಕೆ ಕಳ್ಸೋದಿಲ್ಲ, ಬೇರೆ ಏರಿಯಾ ಕಳ್ಸೋದಿಲ್ಲ. ಅಂದ್ರೆ ನಮ್ಮ ಜಾತಿ ಇವತ್ತು ಜನರಲ್ದಾಗ ಎಷ್ಟು ಪರ್ಸೆಂಟೇಜ್ ಅಂಬೋದು ತೋರಿಸ್ಕೊಡೋ ಅವಶ್ಯಕತೆ ಭಾಳ ಅದ. ಅದಕ್ಕೆ ದಯಮಾಡಿ ತಾವೇನದ ಇದ್ರ ಏನು ತಪ್ಪೇನ್ರ ಮಾಡ್ಕೊಂಡ್ರಿ ಅಂತಂದ್ರೆ ಯಾವುದೇ ಮಾತು ಕೇಳಿ ಏನ್ರಿ ಬರ್ಸ್ ಬರ್ಸ್ಕೊಂಡ್ರಿ ಅಂದ್ರೆ ಏನೂ ಬರ್ತದೆ, ಲಿಂಗಾಯತ್ ಬರ್ತದೆ, ಹಿಂದೂ ಬರ್ತದೆ, ನಿಮ್ಮ ಉಪಜಾತಿ ಒಂದೇ ಬರ್ತದೆ ಅಂದ್ರೆ ಅದು ಕೌಂಟ್ ಆಗಂಗಿಲ್ಲ, ಅದು ಎದರಾಗೂ ಸೇರಂಗಿಲ್ಲ. ದಯಮಾಡಿ ತಾವೇನದ ಲಿಂಗಾಯತನ ಶಬ್ದ ಮೊದಲು ತೆಗೆದುಕೊಂಡು ಆಮೇಲೆ ಉಪಜಾತಿಯನ್ನು ಭರಿಸಿ ಇವತ್ತು ನಮ್ಮ ಸಮಾಜದ ಜನ ಎಷ್ಟಿದೆ ಎಂಬುದು ತೋರಿಸ್ಕೊಡೋ ಸಲಕ್ಕೆ ಇವತ್ತು ಇವ ಇವತ್ತು ಒಂದು ಜಾತಿ ಜನಗಣತಿ ಪುನರ್ ಚಾಲು ಆಗಿದೆ. ಇದನ್ನು ಕಳೆದುಕೊಳ್ಳಬಾರದು. ಮುಂದಿನ ನಮ್ಮ ಯುವಕರಿಗೆ ಹಾಗೂ ಎಜುಕೇಷನ್ ಎಜುಕೇಷನ್ದಲ್ಲಿ ಪ್ರತಿಯೊಂದು ಇವತ್ತೇನು ಸವಲತ್ತು ಸಿಗ್ತದೆ ಸರ್ಕಾರದಿಂದ, ಅದರಿಂದ ನಾವು ವಂಚಿತ ಆಗಬಾರದು. ನಾವೆಲ್ಲರೂ ಹಿರಿಯರು ಕೂಡಿ
ಸರ್, ಈಗ ಕಾಂತರಾಜ್ ವರದಿ ತಾವು ಸ್ವೀಕಾರ ಮಾಡಿದ್ರಿ?
ಕಾಂತಾರಾಜಿ ಸ್ವೀಕಾರ ಆಗಿಲ್ಲ, ಅದು ಸಬ್ಮಿಟ್ ಮಾಡ್ಯಾರ ಅವರು. ಏನ್ರಿ ಅದು ಕ್ಯಾಬಿನೆಟ್ದಾಗ ಬಂದು ಕೃಷ್ಣ ಅದು ಫೇಲ್ ಆಗ್ಯದ, ಅದು ಇದು ಮಾಡಬೇಡ್ದು ಅಂತ ಅಂತೇಳಿ. ಅದಕ್ಕೆ ಅದಕ್ಕೆ ತಾವು ನೋಡಿರಿ, ಪೇಪರ್ ತಾವು ಪ್ರಚಾರ ಮಾಡಿರಿ, ಕ್ರಾಂತ ವರದಿ ಸ್ವೀಕಾರ ನೋಡ್ರಿ. ಒಮ್ಮೆ ಅದಕ್ಕೆ ಮಾಡತ್ ಹೇಳಿ ಕೊಟ್ಟ ಮೇಲೆ ಸ್ವೀಕಾರ ಮಾಡಲೇಬೇಕಾಗ್ತದೆ. ಅವ್ರು ತಂದು ಕೊಟ್ಟರ ಅದು ಕ್ಯಾಬಿನೆಟ್ದಾಗ ಡಿಸ್ಕಸ್ ಆಗಬೇಕಾಯ್ತು. ಕ್ಯಾಬಿನೆಟ್ ಡಿಸ್ಕಸ್ ಆಗಿ ತಿರಸ್ಕಾರ ಆಗ್ಯದ ಅದು, ಅದು ತಮ್ಮೆಲ್ಲರಿಗೆ ಗೊತ್ತದು, ಮತ್ತೆಲ್ಲ ನಮ್ಮ ಸಮಾಜದವ್ರಿಗೆ ಗೊತ್ತದು. ತಿರಸ್ಕಾರ ಯಾಕಾಯ್ತು ಅಂತಂದ್ರೆ ನಮ್ಮ ಜನರಲ್ದಾಗ ಇದ್ದಂಥ ಜಾತಿಗಳಿಗೆ ಅನ್ಯಾಯ ಆಗ್ಯದ.
ಅದು ಕರೆಕ್ಟಾಗಿ ಬಂದಿಲ್ಲ. ಅದಕ್ಕಾಗಿ ನಮಗೆ ಅನ್ಯಾಯ ಆತ ತಿಳ್ಕೊಂಡು ಕಿಶಿಂದ ಅದು ಅದು ತಿರಸ್ಕಾರ ಆಯಿತು. ಈಗ ಮತ್ತೆ ಅದಕ್ಕೆ ಮತ್ತೆ ಅದಕ್ಕೆ ಮತ್ತೆ ಆಸ್ಪದ ಮಾಡಿಕೊಡ್ಬಾರ್ದು. ಈಗ ದಯಮಾಡಿ ಏನದ ಏನು ನಮ್ಮ ಜಾತಿಗೆ ಎಷ್ಟದ ಅಂಬದು ಏನದ ಏನು ತೋರಿಸ್ಕೊಡ್ಬೇಕು. ಏನ್ರಿ ಇವತ್ತು ವೀರಶೈವ ಸಮಾಜದ ಇವತ್ತು ಎಲ್ಲ ಕೂಡಿ ನಮ್ಮ ಮ- ಮ- ನಮ್ಮ ಸಮಾಜದ ಸು- ಶಾಸಕರು ಪ್ರತಿಯೊಂದು ಸಮಾಜಕ್ಕಿಂತ ಹೆಚ್ಚಿಗರ ಸುಮಾರು ಐವತ್ತೈದು ಜನರು ನಮ್ಮ ಶಾಸಕರ ಅವರು ನಮ್ಮ ಇದ್ರಾಗೆ ಈ ಕುಳವಕ್ಕಲಿ ಒಕ್ಕಲಿಗರದಾರ, ಒಕ್ಕಲಿಗರು ಇಪ್ಪತ್ತೈದು ಜನ ಶಾಸಕರಿದ್ದಾರೆ, ಅವರು ನಮ್ಮ ಜನರಲ್ಲಿಗೆ ಬರ್ತಾರೆ. ಬೇರೆ ಬೇರೆ ಮತ್ತಂತ ಇದ್ದಂಥ ಒಂದೆಲ್ಲ ಶಾಸಕರು ನಮ್ಮ ಇದ್ರಾಗ ಬರೋದ್ರಿಂದ ನಮಗೆ ಫಿಫ್ಟಿ ಪರ್ಸೆಂಟ್ ಹೆಚ್ಚಿಗೆ ನಾವು ತೊಗೋಬೇಕು. ಇವತ್ತು ನಾವೇನು ಏನದ ಏನೋ ಈ ಫಿಫ್ಟಿ ಪರ್ಸೆಂಟ್ ಹೆಚ್ಚಿಗೆ ಬ್ಯಾಕ್ವರ್ಡ್ ಅದ ಅಂತ ಅವ್ರು ತೋರ್ಸಕತ್ತಾರ ಇಲ್ಲ, ನಾವೇನದ ಫಿಫ್ಟಿ ಪರ್ಸೆಂಟ್ ನಾವೇ ಹೆಚ್ಚಿಗೆ ಅಂತ ತೋರಿಸ್ಬೇಕಾಯ್ತಂದ್ರೆ ನಾವೆಲ್ಲರೂ ಒಕ್ಕಟ್ಲಿಂದ ತನು ಮನ ಧನದಿಂದ ನಮ್ಮ ಹೆಣ್ಮಕ್ಳು ನಮ್ಮ ಯುವಕರು ಇದಕ್ಕೆ ಪ್ರೋತ್ಸಾಹ ಕೊಡಬೇಕು. ಎಲ್ಲ ಕೆಲಸ ಬಿಟ್ಟು ಬರ್ಸ್ಬೇಕು. ನೀವೇನದ ಬ ಬರ್ಲಿಕ್ಕೆ ಬಂದಿರೋ ನಮ್ಮ ಮಗ ಹೊರಗೆ ಹೋಗ್ಯಾನ, ನಮ್ಮ ಮಗಳು ಹೊರಗೆ ಹೋಗ್ಯಾಳ, ಇದು ಮಾಡಿ ಹೇಳ್ಬೇಕು. ಒಂದು ವೇಳೆ ಅವ್ರು ಏನು ತಪ್ಪು ಏನ್ರೆ ಮಾಡಿದ್ರೆ ನಾವು ಎಲ್ಲ ತಾಲೂಕಿಗೆ ಇವತ್ತೊಂದು ಮೀಟಿಂಗ್ ಮಾಡ್ಲಿಕತ್ತಿದ್ದೆವು, ಅವ್ರಿಗೆ ತಿಳಿಸ್ಬೇಕು. ನೀವೇನೇ ತಪ್ಪು ಮಾಡಿದ್ರೆ ತಾಲೂಕಕ್ಕೆ ಒಬ್ಬೊಬ್ಬರು ಏಜೆನ್ಸಿ ನೇಮಕ ಮಾಡಕತ್ತೀವಿ ನಾವು, ಅದೆಲ್ಲರೂ ಕೊಟ್ಟು ಕಳಿಸ್ತೇವೆ. ಏನೇ ತಪ್ಪಾದರೂ ಕಂಪ್ಲೇಂಟ್ ಮಾಡೋಂಥ ಒಂದು ವ್ಯವಸ್ಥೆಯನ್ನು ಕಂಪ್ಲೇಂಟ್ ತೆಗೆದುಕೊಳ್ಳುವಂಥ ತೆಗೆದುಕೊಂಡು ಅದರ ಬಗ್ಗೆ ನಿರ್ಣಯ ಮಾಡೋಂಥ ವ್ಯವಸ್ಥೆನೂ ಮಾಡ್- ಮಾಡ್ಲಿಕತ್ತೇವೆ, ಸುಜಿತವತೆ ಮಾಡ್ಲಿಕತ್ತೇವೆ. ಪ್ರತಿಯೊಂದು ತಾಲೂಕಿಗೆ ಇಬ್ಬರು ಮೂರು ಮಂದಿಗೆ ನಮ್ಮ ಅವ್ರ ಹೆಸರು ಹೇಳ್ತೇವೆ, ಅವ್ರ ಮೊಬೈಲ್ ನಂಬರ್ ಕೊಡ್ತೇವೆ. ನೀವು ಏನೇ ತಪ್ಪಾದ್ರೆ ಅವ್ರ ಬಳಿ ಕ- ಇದು ಮಾಡ್ಕೊಂಡು ಏನದ ಸುಧಾರಿಸ್ಕೋಬೇಕಂತೇಳಿ ನಮ್ಮೆಲ್ಲ ನಮ್ಮ ಸಮಾಜದ ಬಂಧುಗಳಲ್ಲಿ ಮತ್ತೊಮ್ಮೆ ಮನವಿ ಮಾಡಿಕೊಂಡು ಕೈಜೋಡಿಸಿ ಹೇಳುತ್ತೇನೆ, ತಾವು ದಯಮಾಡಿ ಜಾತಿ ಗಣತಿಯಲ್ಲಿ ಭಾಗ ಆಗಲೇಬೇಕು.
ಸರ್ಕಾರವು ಜಾತಿ ಗಣತಿ ಸಮೀಕ್ಷೆಯನ್ನು ಪ್ರಾರಂಭ ಮಾಡಿದೆ. ಇವತ್ತಿನಿಂದ ಜಾತಿ ಗಣತಿ ಪ್ರಾರಂಭವಾಗಿದೆ. ಆದ ಕಾರಣ ನಮ್ಮ ಆದಿ ಬಣಜಿಗ ಸಮಾಜದ ಮುಖಂಡರು ಮೂರ್ನಾಲ್ಕು ಸಭೆ ಮೂರ್ನಾಲ್ಕು ಸಲ ಸಭೆ ಸೇರಿ ಏನು ಬರ್ಸ್ಬೇಕು, ಯಾವ ರೀತಿ ಬರ್ಸ್ಬೇಕು, ನಮ್ಗೆ ಯಾವ ರೀತಿ ಒಳ್ಳೆಯದಾಗ್ತದೆ ಮುಂದಿನ ಪೀಳಿಗೆಗೆ ಅಂಥೇಳಿ ನಾಲ್ಕೈದು ಸಲ ಮೀಟಿಂಗ್ ತಗೊಂಡು ತೆಗೆದುಕೊಂಡು ಮತ್ತು ಎಲ್ಲ ನಮ್ಮ ಜನಪ್ರತಿನಿಧಿಗಳು, ಮಾಜಿ ಎಮ್ ಎಲ್ ಎ, ಹಾಲಿ ಎಮ್ ಎಲ್ ಎ ಎಲ್ಲರೂ ಸೇರಿಕೊಂಡು ನಿರ್ಣಯ ತೆಗೆದುಕೊಂಡಿದ್ದಾರೆ. ಏನಂತಂದ್ರೆ, ಹಿಂದೂ ಕಾಲಮ್, ಇದು ಧರ್ಮದ ಕಾಲಮಿನಲ್ಲಿ ಹಿಂದೂ ಎಂದು ಬರ್ಸಬೇಕು, ಜಾತಿ ಕಾಲಮಿನಲ್ಲಿ ಲಿಂಗಾಯತ್ ಎಂದು ಬರ್ಸಬೇಕು, ಉಪಜಾತಿ ಕಾಲಮಿನಲ್ಲಿ ಆದಿ ಬಣಜಿಗೆ ಎಂದು ಬರ್ಸಬೇಕು ಅಂಥೇಳಿ ನಿರ್ಣಯ ತೆಗೆದುಕೊಂಡಿದ್ದಾರೆ. ಅದರ ಅದರ ಪ್ರಕಾರ ನಮ್ಮೆಲ್ಲ ಆದಿ ಬಣಜಿಗ ಬಂಧುಗಳು ಮತ್ತು ಮಿತ್ರರು ಮತ್ತು ಎಲ್ಲ ನಮ್ಮ ನಾಯಕರು ಅವರಲ್ಲಿ ನಾವು ಮನವಿ ಮಾಡಿಕೊಳ್ಳುವುದೇನೆಂದರೆ, ತಮ್ಮ ತಮ್ಮ ಊರಲ್ಲಿ, ತಮ್ಮ ತಮ್ಮ ಕೇರಿಗಳಲ್ಲಿ ತಾವು ದಯಮಾಡಿ ಜಾತಿ ಕಾಲ ಧರ್ಮ ಕಾಲಂನಲ್ಲಿ ಹಿಂದೂ, ಜಾತಿ ಕಾಲಂನಲ್ಲಿ ಲಿಂಗಾಯತ, ಉಪಜಾತಿ ಕಾಲಂನಲ್ಲಿ ಆದಿ ಬಣಜಿಗೆ ಎಂದು ಬರೆಸಬೇಕು. ಇದನ್ನು ಬರೆಸಿದರೆ ಮುಂದಿನ ಪೀಳಿಗೆಗೆ ನಮಗೆ ಒಳ್ಳೆಯದಾಗುತ್ತದೆ, ನಾವು ಯಾವುದೇ ರೀತಿ ಸವಲತ್ತುಗಳನ್ನು ತೆಗೆದುಕೊಳ್ಳೋಕ್ಕೆ ಅನುಕೂಲವಾಗುತ್ತೆ ಅಂತ ಈ ಮೂಲಕ ಆದಿ ಬಣಜಿಗೆ ಸಮಾಜದ ಮುಖಂಡರಲ್ಲಿ ಮತ್ತು ಮ ಎಲ್ಲ ಬಾಂಧವರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಗುಪ್ತಲಿಂಗ್ ಪಾಟೀಲ್.